ನಾಳೆ ನಡೆಯೋದು ಹೇಳ್ತಾನೆ ಹೇಳ್ತಾನೆ, ಕೋಳಿ ಕೂಗೋ ಮುಂಚೆನೆ ಮುಂಚೆನೆ. ನಾಳೆ ನಡೆಯೋದು ಹೇಳ್ತಾನೆ ಹೇಳ್ತಾನೆ, ಕೋಳಿ ಕೂಗೋ ಮುಂಚೆನೆ ಮುಂಚೆನೆ. ಸಾಧುಗಳಪ್ಪ ನಾವು ಸಾಧುಗಳು, ಕಳಮ ಮಠದ ಮಹಾಸ್ವಾಮಿಗಳು. ಸ್ವಾಮಿಗಳಪ್ಪ ನಾವು ಸ್ವಾಮಿಗಳು, ಕಳಮ ಮಠದ ಮಹಾಸ್ವಾಮಿಗಳು. ನಾಳೆ ನಡೆಯೋದು ಹೇಳ್ತಾನೆ ಹೇಳ್ತಾನೆ. ಓಂ ಹರ್ರ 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 ಹರ್ರ. ಇವ್ ನಾವು ಸಾಲ ಮಾಡಿದ್ರು ಚಿಂತಿದ್ದಿಲ್ಲ, ಅವ್ರು ಇವ್ರ ಕೈಕಾಲು ಹಿಡಿದು ಸಿಂಗಲ್ ಆಮ್ಲೆಟ್ ತಿಂದು ಒಂದು ನೈಟಿ ಎಮ್ ಸಿ ರಮ್ ಹೊಡ್ಕೋತ ಆರಾಮಿದ್ದೆ. ಇವ್ ನವ್ನು ಈ ಮಗ ಕರ್ಕೊಂಡು ಹೋಗಿ ನನ್ನ ಅದು ಮಾಡ್ತನು ಇದು ಮಾಡ್ತನು ಅಂತ ಇವ್ ಅವ್ನು ಕ್ಯಾಮಿ ಕೊಳ್ಳಾಗ ಹಾಕೊಂಡು ನನ್ನ ಏನು ಎಲ್ಲಿಗೆ ಹೋದ್ ಎಲ್ಲಿಗೆ ಹಚ್ಚಿದೋ ಭಗವಂತ. ಏ ಇವ್ ನವ್ನು ಇವ್ನು ಬೆಂದು ಹತ್ತು ಬರ್ದಾಗಿತ್ತಪ್ಪ, ನಾನು ಹತ್ತು ಬರ್ದ ಹತ್ತಿ ಹುಚ್ಚಬರಿಗೆ ಆದೆ. ಹೇಳ್ಬಿಟ್ಟ ಮಗ ಮಠ ತಗೊಂಡು ನೀ ಶಿಷ್ಯ ಆಗು ಅಂತೇಳಿ ಕೈಯಾಗ ಒಂದು ಗಂಗಾಳ ಕೊಟ್ಟಾನ. ಊರು ಊರು ಪ್ರಚಾರ ಮಾಡಿದ್ರು ಒಬ್ಬ ನನ್ನ ಮಗಾರ ಬಂದು ನನಗೆ ಅಪ್ಪಾರ ನನ್ನ ಭವಿಷ್ಯ ಹೇಳ್ರಿ ಹತ್ತು ರೂಪಾಯಿ ಕೊಟ್ಟದ್ದು ಕೇಳಕ ಹೋಗ್ಬೇಡ್ರಿ. ಇವ್ನವ್ನು ಒದ್ರ ಒದ್ರಿ ಕೆಮ್ಮ ಬಂದು ಕೆಮ್ಮಿ ಕೆಮ್ಮಿ ಗಂಟ್ಲು ಹೋಯ್ತು ಹೋಯ್ತು, ಯಾವ ಹತ್ತು ರೂಪಾಯಿ ಕೊಡವಲ್ಲ, ಸಾಕಾಗಿ ಹೋತು. ಅವ್ವ ಯಾರ ಭಕ್ತರು ಬರಾಕತ್ತಾರ. ಏನಂದೆ ಪರಮಾತ್ಮ, ಇತ್ತೀಚೆಗೆ ನಿನಗೆ ಟ್ರೆಂಡಿಂಗ್ ಸಾಂಗ್ ಬೇಕೇ? ಆಯ್ತು, ನಾ ಡ್ರೈವರ ನೀ ನನ್ನ ಲವರ. ಓಕೆ ಓಕೆ ಬಾಸ್. ನಾ ಡ್ರೈವರ ನೀ ನನ್ನ ಲವ್ವರ, ಹೇ ಹೇ ನಾ ಡ್ರೈವರ ನೀ ನನ್ನ ಲವ್ವರ. ಆ ಗೆಳ ದೂರ ಆ ಗೆಳ ದೂರ ಆ ಗೆಳ ದೂರ ಆ ಗೆಳ ದೂರ. ಬರೆ ನನ್ನ ಬಂಗಾರಿ ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಹೇ ಬಂಗಾರಿ ನಾ ನಿನ್ನ ಪ್ರೇಮ ಪೂಜಾರಿ. ಸಾಲಗ ಬಿದ್ದಿದ್ ಮಸ್ತರ ನಿನ್ನ ಎದೆಯ ಸೀಳಿರ, ಎಡಕ್ಸಿಲ್ಲ ನಿನ್ನ ಹತ್ತಿರ. ಲೇ ಮಗಳ ಎಡಕ್ಸಿಲ್ಲ ನಿನ್ನ ಹತ್ತಿರ. ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ. ಆ ಗೆಳ ದೂರ ಆ ಗೆಳ ದೂರ ಆ ಗೆಳ ದೂರ ಆ ಗೆಳ ದೂರ. ಓಂ ಹರ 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 ಹರ. ಬರ್ರಪ್ಪೋ ಬರ್ರಿ. ಈ ಊರಿಗೆ ಶ್ರೀ ಶ್ರೀ ನೂರ ಎಂಟು ಶ್ರೀ ಸಾವಿರ ಮಠದ ಗುದ್ಲಪ್ಪ ಮಹಾಸ್ವಾಮಿಗಳ ಆಗಮಿಸ್ಯಾರ. ಬೇಡದವರಿಗೆ ಬೇಕಾದವರ, ಕೇಳಿದವರಿಗೆ ಕೇರಿದ್ದವರ ವರ್ಗ ಕನ್ಯಾ ಕನ್ಯಾಕವರ ಪುತ್ರವನ್ನ ಪ್ರಾಪ್ತಿ ಕೊಟ್ಟು ಜನ್ಮವನ್ನು ಉದ್ಧಾರ ಮಾಡ್ತಾರ. ಬರ್ರಪ್ಪೋ ಬರ್ರಿ. ಬಾಂಬೆದಿದ್ದ ಇವತ್ತ ಮುಂಜಾನೆ ಬಂದು ಮತ್ತೆ ಎಂಟಕ್ಕೆ ನಾಟಕ ಬಂದವರು ನೀವು ಬರ್ರಿ. ಬರ್ರಪ್ಪೋ ಬರ್ರಿ.
ತೆಗಿಯೋ ಬೋಸುಡಿಕೆ, ಸ್ವಾಮಿಗಳನ್ನ ಮುಟ್ಟಿ ಮುಟ್ಟಿ ಮಾತಾಡ್ತಿ. ಸ್ವಾಮಿಗಳಂದ್ರೆ ಕಿಮ್ಮತ್ತಿಲ್ಲ, ಸೊಟ್ಟ ಬಡಿಲ್ಲ ಮೂರನೇ ಕತ್ತಗದು.
ಅಪ್ಪರ ಬಾಯಿಗೆ ಬೋಸುಡಿ.
ಅದು ಬೈಗಳೆಲ್ಲ ಭಕ್ತ ಸಂಸ್ಕೃತ ನಮ್ಮ ಮಂತ್ರದ ಮಠದ ಜಟಾನು ಕೂಟ.
ಹ್ಮ್. ಓಹೋ, ಗುಡ್ ಸರ್, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಹ್ಮ್ ನೋಡಿ ಬರೀ ಬಾ.
ಅಲ್ಲಿ
ಅಪ್ಪರ ಆಶೀರ್ವಾದ ತಗೋಬೇಕು ನಾವು. ಅಪ್ಪರ ಆಶೀರ್ವಾದ ಮಾಡ್ರಿ.
ಏ ನೀ ಸರಿಲೇ, ಗಂಡಸರಂದ್ರೆ ಆಯ್ ಬರಂಗಿಲ್ಲ.
ಯಾಕ್ರಿ?
ನನಗಾಗ್ಲಿ ನಮ್ಮ ಅಜ್ಜಗಾಗ್ಲಿ ಗಂಡಸರು ಪ್ರವೇಶವಿಲ್ಲ.
ಓ,
ಸೈಡ್ ಸರಿ ಯಾಕೆನ್ ಕಳಿಸ ಯವ್ವ.
ಯಾಕ ಗಂಡಸರದು ಬಿರ್ತದ ತಾನೆ
ಎಷ್ಟು ಚಂದ ಅದಳ ಯಾಕೆ ಅವ್ವ.
ಸರಿ ನೀ ಅಪ್ಪಾರ್ ಹಿಡ್ಕೊಲಿ.
ಸೇಮ್ ಸೇಮ್.
ಆ ಪಾದ ಪಾದ ಪಾದ.
ಬಾ ಬಾಲೆ, ನೀ ಹಿಡ್ಕೋ ಬಾ. ಇವು ನವನು ಸೇಮ್ ಐಫೋನ್ದಾಗ ವಿಡಿಯೋ ಮಾಡಿದ ಹೇಳಲ್ಲ ಮರ್ರ ಈಕಿ. ದಿವ್ಯಾಗೌಡ ಅನ್ನಕಿ ಹಾಕು ಬಗ್ ಹಿಡ್ಕೋ ಹಿಡ್ಕೋ ಪಡಗ್ನ ಹಿಡ್ಕೋ ಬರ್ತಾಳ ಬಗ್ಗೆ ಹೋಗ್ಕಳೆ.
ಅಪ್ಪಾರ ನಿಮ್ ಪಾದ ಹಿಡ್ಕೊಲಿ.
ಏ ಹಿಡ್ಕೋ ಬಾಲೆ ಹಿಡ್ಕೋ.
ಅಪ್ಪೋಳ.
ಓ
ಅಕ್ಕಿ ಯಾಕೆ ಹೆಂಗ್ ತಿಕ್ಕಿ?
ಅದು ನಮ್ಮ ಆಶೀರ್ವಾದ ಮಾಡುವ ಪದ್ಧತಿ.
ಓ, ಚಲೋ ಐತ್ ಬಿಡ್ರಿ ಅಪ್ಪರ ಆಶೀರ್ವಾದ. ಅಪ್ಪರ ಇಷ್ಟೊತ್ತಲ್ಲಿ ಏನೋ ಹೊಯ್ಕೊಳಕತ್ತಿದ್ರಲ್ಲ, ಸಾರಿ ಒದರಕತ್ತಿದ್ರಲ್ಲ.
ಹಾ ಅದು ಆ ಹೊಯ್ಕೊಳಕತ್ತಿದ್ದೆ. ಆಕಿ ನೀ ಸತ್ತಿದ್ದಲ್ಲ ಅದಕ್ಕೆ ಹೊಯ್ಕೊಳಕತ್ತಿದ್ದೆ.
ಹ್ಮ್ ಹ್ಞೂ, ನಾ ಭಾಳ ಸಲ ಸ ಏಪಾ ನಾ ಸತ್ತೀನ್ರಿ.
ಪ್ರಚಾರ ಮಾಡಕತ್ತಿದ್ದೆ ಮಂಗಿನ ಮಗಣ.
ಯಪ್ಪ, ಅವು ಕೈ ಹಿಡಿದ್ರಿಲ್ಲ
ಹ್ಮ್ ಅದು ಈ ಊರಿಗೆ ಶ್ರೀ ಶ್ರೀ
ಅದು. ಯಪ್ಪ, ಅವು ಹೆಂಡ್ರ ಬಿಲ್ಲವು.
ಅಲ್ಲ, ನಿಮ್ಮ ಅವನ್ ಕರೆಂಟ್ ಬಿಲ್ ಇವು.
ಹಡ್ಬಿಟೈಸ್
ಹಾ, ಹಡಿಬಿಟ್ಟೈತ್ ಪಬ್ಲಿಕ್ ಸಿಟಿ ಅಂತಾರಲ್ರಿ,
ಏ ನಿಮ್ಮವ್ರ ಅಡ್ಬಿಟೈಸ್ ಅಲ್ಲಲೇ, ಅಡ್ವಿಟೈಸ್.
ಅದ್ ಯಾವ್ದೋ ಒಂದು ಟೈಲ್ಸ್, ರೇಣುಕಾ ಸೌಂಡ್ ಸಿಸ್ಟಮ್ ಟೈಲ್ಸ್.
ಹ್ಮ್ ಹ್ಮ್ ಹೋಗ್ಲಿ ಬಿಡ್ರಿ. ಅನ್ನಂಗಿಬ್ರು ಗಂಡ ಎಂತೇನು?
ಹ್ಞೂನ್ರಪ್ಪ, ಅದೇನೈತಂದ್ರ ನಾನ ಗಂಡ್ರಿ, ಆಕಿನ ಹೆಂಡ್ತಿ. ಹ್ಮ್, ಕರೆಕ್ಟ್ ಐತಿ. ನಾನ ಗಂಡ, ನೀನ ಹೆಂಡ್ತಿ.
ಏ ಯಾವ್ದು ಹೊಸದ್ ಹೇಳ್ತಾನ ನೋಡ್.
ಹೆಂಗ ನೋ ಮಾರಯ್ಯ,
ನಾ ಏನ್ ನಾ ಗಂಡ ಈಕೆ ನನ್ನ ಹೆಂತೇನು?
ಯಪ್ಪ, ಏನ್ ಏನ್ ಮಾತಾಡ್ತೀರಿ ನೀವು ಒಬ್ರ ಬಾಯಾಗ?
ಬಾಯಾಗ ಮಾತಾಡ್ಲಾರ್ದ ಏನು ಕಿವ್ಯಾಗ ಮಾತಾಡ್ತಾರೆ ಇಲ್ಲ? ತವರ್ಲೆ ತವರಿ
ಅದು ಕೊಡ್ರಿ ಕೊಡ್ರಿ ಕೊಡ್ರಿ, ಅದನ್ನ ಕೊಡ್ರಿ.
ಪಟ್ನ ಹಿಡ್ಕೊ.
ಹೋದ್ರಿ
ಹಿಂಗ್ ಮಾಡ, ಉಪ್ಪಿಟ್ಟು ಬೀಳ್ತೈತಿ ಹಿಂಗ್ ಮಾಡ.
ಅಪ್ಪಾರ, ಹಿಂಗ ಪಟ್ಟ ನೀರು ಕುಂಡ್ರಿ, ತಳಗ ತಳಗ ಕುಂಡ್ರು ನೀವು.
ಓ
ಉಪ್ ಉಪ್ಪಿಟ್ಟು ಬೀಳ್ತೈತಿ, ಚೆನ್ನಾಗಿ ಹಿಡ್ಕೋ.
ಹೌದು ಹೌದು, ಹಿಂಗ ಮಾಡಿ ಹಿಂಗ್ ಹಿಡಿಬೇಕು ಅದನ್ನ.
ಸೋರ್ಯಾಡ್ ತೆಳಗ್ ಬಿತ್ತಂದ್ರ ಮೊದ್ಲ ಪುಣಾದಿನ ತಗೊಂಬಂದಿ ನಾನು, ಚೆನ್ನಾಗಿ ಹಿಡ್ಕೋ.
ಹ್ಮ್, ಕೊಡು ಅಪ್ಪಾರ. ಇಲ್ಲೇ ಕುಂಡ್ರ, ಆ ಕಡೆ ಕುಂಡ್ರ.
ಯಾದಕ್ಕದು
ಅಲ್ಲ ಉಪ್ಪಿಟ್ಟು ಉಪ್ಪಿಟ್ಟು ಹಾಕ್ತಿರಲ್ಲಪ್ಪ.
ಅದು ಉಪ್ಪಿಟ್ಟನ್ನ ಹಾಕ್ತಿರಲ್ಲ.
ಉಪ್ಪಿಟ್ಟ? ನಿಮ್ಮವ್ರು ತತ್ತಿ ತಿಂದ್ರಲ್ಲೋ, ನಿಮ್ಮೂರು ಇಟ್ಟೋತನ ಕಮಿಟಾರ ಹಾಕಿದ್ದು ಸಾಕಾಗಿಲ್ಲ. ನಿಮ್ಮೂರು ಉಪ್ಪಿಟ್ಟ ಉಪ್ಪಿಟ್ಟು ಉಪ್ಪಿಟ್ಟು ಬೇಡ. ಆ ಸಣ್ಣ ಹುಡುಗರು ಕೂತಿರ್ತಾವಲ್ಲ, ವರಿ ಸೊಗಿರಿ ಅವ್ನು. ಏನು ಕೆಮ್ಮತ್ತಿಲ್ಲ, ಹತ್ತು ರೂಪಾಯಿ ಖರ್ಚು ಮಾಡಿಲ್ಲ ಪಿಂಡ್ರಿ ಮಕ್ಕಳ್ರಿ ಅವನ್ನ.
ಹಾ ಹೌದು, ಅದಕ್ಕೂ ಬರ್ತಾವ್ರಿ. ಇದು ಎದಕ್ ಕೊಟ್ರಿ ಮತ್ತ?
ಏ ಡಿಸೈನ್ ಐತ್ ನೋಡಿಲ್ಲಿ, ನಮ್ಮ ಮನೆ ಗೋಡೆಗೆ ಹಾಕುನು ಚಂದ ಇಲ್ಲ?
ಅಯ್ಯಪ್ಪ, ಈಕ ಯಾರು? ಹ್ಮ್, ಚಂದ ಐತ. ಇವು ಅಜ್ಜರ್ ಸೇಮ್ ನನಗಿಲ್ಲ.
ಸೇಮಿಕ್ ನನ್ನಂಗಿಲ್ಲ.
ನಿನಗ ಹುಟ್ಟ್ಯಾರ ಅವರು, ನಿನ್ನಂಗ ಅದಾರ ಅವರು.
ಹ್ಮ್,
ಯಾಕೆ ಕೊಟ್ಟು ಉರಿಸ್ತ್ರ ನಿಮ್ಮವ್ರ?
ಪಟಾಕ್ ಸತ್ತಾಕತ್ರಿ ಯಾಕಪ್ಪಾಜಿ?
ಪಟಗಾಸ ಅಲ್ಲಿ ಮೋನ್ ದಡಲ್ ಬಜಾವು.
ಏನಾತೀಗ
ಏ ಅದು ಪ್ರಚಾರ ಪತ್ರಿಕೆಲೆ ಓದುದು ಓದುದು ಅದು.
ಅದ್ಯಾರ ಹೊಡೆದಿರ್ಬೇಕಿಲ್ಲ, ಹನಿ ಯಾರ ಹೊಡೆದಿರ್ಬೇಕು.
ಇದು ಓದಿದ್ರೆ
ಓ ಊದ್ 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 ಪಟ್ನ ಊದ್.
ಅಲ್ಲಿ ಓದ್ ಬೇಡ, ಇಲ್ಲಿ ಓದು.
ಉಬ್ಬಿ ಬಿಡ್ತೀರಿ ನೀವು.
ಏ ಓದು.
ಅಯ್ಯೋ ಓದಂದ್ರೆ ಕರ್ಮ ನಮ್ದು. ನಾವು ಸಾಲಿ ಕಲ್ತಿಲ್ರಿ. ಹೆಬ್ಬಟ್ಟ.
ಹ್ಮ್ ಪೆಪ್ಸಿ.
ಹೆಬ್ಬಟ್.
ಹ್ಮ್
ಹ್ಮ್ ನಾವ ಪೆಪ್ಸಿ, ನೀ ಸ್ಟಿಂಗನ. ದೊಡ್ಡ ಏ ತಲೆ ತಾ ಏ ಸೊಮ್ಮ ತಾಲೆ, ಏ ತಾ ಸೊಮ್ಮ ತಾಲೆ.
ಹ್ಞೂ ನಾವೊಬ್ಬ ಇಲ್ಲಿ ಮಿರಿಂಡ. ಏ ಹೋಲ್ ಬಿಡ್ರಿ, ಅದು ನಮ್ಮ ಮನಿ ಮಕ್ಳ ಒಂದು ಹುಡುಗ ಐತಿ, ವರ್ಷ ಯಾಕೆ ಬರುತ್ತ
ನಮ್ಮನ್ನ ಯಾಕೆ ಪಿತ್ತ ನೆತ್ತಿಗೆದ್ದಿರ್ಸ್ತದೆ ಭಾಳ ದಿವ್ಸದ ಮೇಲೆ.
ಕೊಟ್ಟು ಕೊಟ್ಟು ಇಸ್ಕೊಂತೀರಲ್ಲ ನೀವು. ಅಪ್ಪಾರ ಅದ್ರಾಗ ಏನು ಬರೋದು ಸ್ವಲ್ಪ ಊದ್ರಿ ನಮಗ.
ಏನ್ ದೊಡ್ಡ ಡಿಗ್ರಿ ಕಲ್ತಾರ್ಗತಿ ಅಂಬರೀಷ್ ಹಿಡ್ಕೊಂಡ್ ಎತ್ರ ಮಂಗ್ಯನ ಮಕ್ಕಳು. ಓದ್ಲಿಲ್ಲ ಅಂದ್ರೆ ತಿಳಿಲಿಲ್ಲ ಅಂದ್ರೆ ನಮ್ಮಂತವ್ರನ್ನ ಕೇಳ್ಬೇಕು, ನಾವು ಓದ್ ಹೇಳ್ತಿರ್ತೀವಿ.
ಅಪ್ಪಾರ ಅದ್ರಾಗ ಏನ್ ಬರತ್ತಿ ಎರಡನೇ ಸಲ ಓದ್ ಹೇಳ್ರಿ.
ಈ ಆ ಈ ಊರಿಗೆ ಶ್ರೀ ಶ್ರೀ ಸಾವಿರದ ಎಂಟು ಶ್ರೀ.
ಅಪ್ಪ ಬಂದಾರ ಬಂದಾರ ಈಗ ಅನ್ಬೇಕದನ್ನ.
ತಡಿ, ಸಮಾಧಾನ ಸಮಾಧಾನ.
ಆ ಅದಕ್ಕೆ ಮತ್ ನಾ ಮತ್ ಬಡದ
ಇದು ಅಪ್ಪರ ಹೆಸರು, ನಿಮ್ಮ ಹೆಸರು? ನೂರ
ನಮ್ಮ ಹೆಸರು ಶ್ರೀ ಶ್ರೀ ನೂರ ಎಂಟು ಶ್ರೀ.
ನೂರ ಎಂಟು ಮಂದಿ ಹುಟ್ಟ್ಯಾರೋ ಇವ್ರು.
ಪಾಪ ಎಂತ ಮಂದಿ ನೋಡು.
ಆ ನೂರ ಎಂಟು ಕ್ಯಾನ್ಸಲ, ಸಾವಿರದ ಎಂಟು ಕ್ಯಾನ್ಸಲ, ಒಂದ ಶ್ರೀ.
ಓ, ಒಬ್ಬಗ ಹುಟ್ಟಿದವ್ರು ಅಪ್ಪಾರ ಇವ್ರು.
ಶ್ರೀನ ಕ್ಯಾನ್ಸಲ್ ನನಗ ಬರೇ ಸ್ವಾಮಿಗಳು ನಾವು.
ಮತ್ರಿ ಅಪ್ಪ
ಅಂದ್ರೆ ನೀವು ಯಾರಿಗೂ ಹುಟ್ಟೇ ಇಲ್ಲ
ಹ್ಮ್ ನಮ್ಮ ಅವ್ಗ ತಿಂಡಿ ಬಿಟ್ಟಿತ್ತು, ಕೆರ್ಕೊಂಡಳ ಪುಟ್ಟ ಕುದ್ರಿವು.
ಹುಟ್ಟೇ ಇಲ್ಲಪ್ಪ. ಓ,
ನೋಡು ಹೆಂಗ ಅವ್ರು ಕೆರ್ಕೊಂಡ್ರ ಹುಟ್ಟ್ಯಾರ.
ಉದ್ರಿದ ಮಕ್ಕಳು ಇವ್ರು.
ಹ್ಞೂ ಉದಿರಿನ ಮಕ್ಕಳು ನಮಸ್ಕಾರ.
ಇಲ್ಲ ನಮ್ಮವ್ ಗಾಡಿ ಕೊಟ್ಟು ಕೈ ಕೊಟ್ಟು ಜಿಗಿಸ್ಯಾಳ.
ಓ
ಯಾವಲೇ ಏಯ್ ನೀವ್ ಹೆಂಗ್ ಬಿಟ್ರಿ ಹಂಗ ಹೊಟ್ಟೆ ಹೋಗಲೇ.
Mahindra Bolero pickup one point seven.
ಅದು ನಾವು ಮಹಾತ್ಮರು ಶ್ರೀಗಳು ಅಂದಮೇಲೆ ಈ ಸಾವಿರದ ಎಂಟು ಶ್ರೀ ನೂರ ಎಂಟು ಶ್ರೀ ಮುಂದೆ ಹಚ್ಬೇಕಾಗತ್ತ
ನಮ್ಗೇನ್ ಗೊತ್ತಾಗತ್ರಿ ಅನ್ಪಡ್ ನನ್ನ ಮಂದಿ. ನೀವೇನ್ ಮಾತಾಡ್ತೀರ ಅದಕ್ಕೆ ಹ್ಞೂ ಅನ್ನಬೇಕಲ್ಲಿಗೆ ನಾವು ಈ ಕಡೆ ಸೈಡ್ ಸೈಡ್ ನಿಂದ್ರಿಸಿರಲ್ಲ ನೀವು.
ಆ ಅನ್ನಬೇಕು. ಯಾಕಂದ್ರೆ ನಾನು
ಯಜಮಾನ್ರ ನಾ ಅದೀನಿ, ನಾ ಅದೀನಿ.
ಅದಕ್ಕೆ ನನಗೆ ನಿಮ್ಮಿಬ್ಬರ ಮೇಲೆ ಬಿಟ್ಬಿಟ್ಟು
ವಾ ನೀ ಅದಿ ಅನ್ನೋ ಧೈರ್ಯ ಮೇಲೆ ಇಬ್ರು ಬಂದ್ವು ಮರ ಇವತ್ತ. ಈ ಊರಿಗೆ ಶ್ರೀ ಶ್ರೀ ನೂರ ಎಂಟು ಶ್ರೀ ಗುದ್ಲಿ ಮಠದ ಗದಿಗಪ್ಪ ಮಹಾಸ್ವಾಮಿಗಳ ಆಗಮಿಸ್ಯಾರ.
ನನ್ನ ಬಿಡು.
ಬೇಡದವರಿಗೆ ಬೇಕಾದವರ, ಕೇಳಿದವರಿಗೆ ಕೇಳಿದ್ದವರ ವರಕ ಕನ್ಯಾ ಕನ್ಯಾಕವರ ಕೊಟ್ಟು ಪುತ್ರ ಪ್ರಾಪ್ತಿ ಕೊಟ್ಟು ಜನ್ಮ ಉದ್ಧಾರ ಮಾಡಿ.
ಅಪರ ಅಪರ ಅಪರ.
ಏ ಪುತ್ರ
ಹ್ಞೂ ಇದು ನನಗ ಇದೇನ್ರಿ ಪುತ್ರನ ಪತ್ರಿ?
ಅಲ್ಲ ನಿಮ್ಮ ಆಯಿ ನೀರ್ ಕಾಸು ಬೋಗಾನಿ.
ಹಾ ಬೇಕ್ರಿ ಅದು.
ಏ ಯಾವಲೇ ಪುತ್ರ ಪ್ರಾಪ್ತಿ ಅಂದ್ರೆ ಮಕ್ಳು ಇಲ್ದವ್ರು ಮಕ್ಳ ಕೊಡ್ತಾರ.
ಮಕ್ಕಳ ಕೊಡ್ತಾರತ್ತ. ಕೇಳ ಕೇಳ ಕೇಳ.
ನೀನ ಕೇಳಿ, ನೀನ ಕೇಳಿ.
ನೀ ಅಪ್ಪ ಆಗ್ಬೇಕಿಲ್ಲ, ನೀ ಅಪ್ಪ ಆಗ್ಬೇಕಿಲ್ಲ.
ನೀ ಯಾವ ಆಗ್ಬೇಕಿಲ್ಲ ಹಡಕ್ ನೀ ಕೇಳ, ನೀ ಕೇಳು ಕೇಳು ಕೇಳೇ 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 ಕೇಳೇ.
ಇಲ್ಲ ಮಕ್ಕಳ ಮನೆ ಅಪ್ಪ ನೋಡ. ಕೇಳ್ತಿಲ್ಲ, ನೀ ಕೇಳ್ತಿಲ್ಲ. ನೀ ಅಪ್ಪ ಆಗ್ಬೇಕು ಬೇಡ, ಅಪ್ಪ ಆಗ್ಬೇಕು ಬೇಡ. ಇಲ್ಲ ಊರ್ ಊರ್ ಮಂದಿ ಅಪ್ಪ ಕರ.
ನಾಲ್ಕು ಮಂದಿ ಆಗಲ್ಲ ನಾ ಪಾಪ ಕೊಟ್ಟ ಅದ್ರ ನಂದು ಪಾಳಿ ಯಾವ ಗುರ್ತಿಲ್ಲ.
ಎದಕ್ ಎದಕ್ ಗುದ್ದಾಡಕತ್ತಿರ್ಲೇ ಲೇ?
ಬಾಯಾಗ ಬಡ್ಕೊಂಡ್ರ
ಯಪ್ಪ ಮಕ್ಕಳ ಸಂಬಂಧ್ರಿ.
ಸ್ವಾಮಿಗಳ ಮುಂದೆ ಹಿಂಗೆಲ್ಲ ಗುದ್ದಾಡಿದ್ರ ಮೂರನೇ ಕಣ್ಣು ತಗ ಸೊಟ್ಟ ಹೋಗತ್ತ.
ಬ್ಯಾಡಪ್ಪ, ಇನ್ನೂ ಬಾಳ ಬದುಕಬೇಕು ನಾ ಮಕ್ಳ ಸಲುವಾಗಪ್ಪ.
ಎದಕ್ ಗುದ್ದಾಡಕತ್ತಿಲೆ? ಮಕ್ಕಳ ಸಂಬಂಧ ದಾರ್ಯಾಗ ಗುದ್ದಾಡಿದ್ರ ಮಕ್ಳಕ್ಕ ಬಾ.
ಮತ್ತ
ಏ ಇವ್ನು ಅವ್ನು ಎಲ್ಲಿ ಗುದ್ದಾಡಿದ್ರ ಮಕ್ಕಳಕ್ಕ ಇವ್ರಿಗೆ ಗೊತ್ತಿಲ್ಲ.
ಎಲ್ಲಿ ಗುದ್ದಾಡ್ಬೇಕ್ರಿ ಅಪ್ಪ?
ಅಲ್ಲಿ ಕೇಳಿ ನಮ್ಮ ಅಂತಮ್ರ ಹೇಳ್ತಾರ, ಮನಿಗೆ ಹೋಗ್ಬೇಕು, ಬಾಗಿಲು ಕೊಂಡಿ ಹಾಕ್ಬೇಕು,
ಹೇಳಪ್ಪ. ಮನೆಗೆ ಹೋಗ್ಬೇಕು, ಬಾಗಲ್ಕೊಂಡೆ ಹಾಕ್ಬೇಕು,
ಲೈಟ್ ಹಾರಿಸ್ಬೇಕು, ಹಾಲು ಕುಡಿಬೇಕು, ಕಾಟ ಚೂ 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 ಅನ್ಬೇಕು, ಪರ್ಸಿಕಲ್ಲ ಟಳ್ಳು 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 ಅನ್ಬೇಕು.
ಲೈಟ್ ಆರಿಸ್ಬೇಕು.
ಹಂಗ ಗುದ್ದಾಡಿದ್ರ ಮಕ್ಕಳ.
ಯಪ್ಪ ನಾ ಗುದ್ದಾಡ ಬಡ್ತಿಗೆ ಮಗ್ಗಲ ಮನೆಯವ್ರ ನಿಂತ ಹೆತ್ತಿಲ್ಲ, ಮ್ಯಾಗಿನ ಪತ್ರಸೆಲ್ಲ ಹಾರ್ ಹೋಗ್ಯಾವ, ಆದ್ರೂ ಮಕ್ಕಳಾಗಿಲ್ಲ.
ಹ್ಮ್ ಮೊನ್ನೆ ಗಾಡಿ ಬಿರುಕ್ ಬಿಟ್ಟತಪ್ಪ, ಆದ್ರೂ ಕೆಲಸ ಆಗಬಾರ್ದು.
ಇಷ್ಟೆಲ್ಲ ಮಾಡಿದ್ರು ಮಕ್ಕಳಾಗಿಲ್ವೇ?
ಹೌದಪ್ಪ.
ಇದೆ, ಖಂಡಿತ ಒಂದು ಸಮಸ್ಯೆ ಇದೆ. ಹ್ಮ್ ಬತ್ತಿದ ಬೋರ್ವೆಲ್ದಾಗಿದ್ದ ನೀರ್ ಬಾ ಅಂದ್ರೆ ಎಲ್ಲಿಂದ ಬಂದಿತ್ತು?
ಹ್ಮ್
ಯಜಮಾನ್ರಿ ನಿಮಗೆ ಹೇಳ್ತಾ ಇರೋದು ಅವರು, ಬತ್ತಿದ ಬೋರದಲ್ಲಿ ನೀರ್ ಬಂದ್ರೆ ಎಲ್ಲಿ ಬರ್ಬೇಕು ಅಂತ
ನನಗೆ ಕೇಳ್ತಾ ಇಲ್ಲ ಅದು.
ಬಾಲೆ,
ಅವರು ಹಂಗ ಹೇಳಿ ಏನದ ಈಗ
ನಿಮ್ ನಿಮ್ಗೆ ಹೇಳ್ತಾ ಇರೋರು.
ಆ ಮಗನ ಸಟ್ಟಿಂದು ವ್ಯಾಲಿಡಿಟಿ ಮುಗ್ದತಿ.
ಅದಕ್ಕೆ ನಾ ಏನ್ ಮಾಡ್ಬೇಕು ಅದಕ್ಕ?
ವ್ಯಾಲಿಡಿಟಿ ಮುಗಿದ ಮೇಲಿಂದ ನೆಟ್ ಚಾಲೂ ಮಾಡಿ ಹಾಟ್ಸ್ಪಾಟ್ ಕನೆಕ್ಟ್ ಆಗಂದ್ರೆ ಎಲ್ಲಿಂದ ಆಗ್ಬೇಕು? ಬಾ, ನಂದು ನೆಟ್ ಪ್ಯಾಕ್ ಫುಲ್ ತುಂಬೈತಿ, ರೀಚಾರ್ಜ್ ಮಾಡ್ತಾನ ಬಾ.
ಹಲೋ ಸರ, ಎಲ್ಲಿ ಎಲ್ಲಿ ಹೊಂಟ್ರಿ ನೀವು ಪ್ಯಾಕ್ ತಗೊಂಡು? ಅದು ಹೂವು ಏನೊಂದು ತಿಳಿವಾದ ತಡೆಯೋದು. ಇವನ ಕೈಯ ಸಿಕ್ಕಿ ಇವ ಹೂವನ ಹಿಂಗೆ ರಾಡ್ ಹಿಡಿಯಾಕತ್ತಾವು. ಇನ್ನು ಹೆಣ್ಮಕ್ಳು ಸಿಕ್ಕರೆ ಗತಿ ಹಂಗ ಅಂತೀನಿ ನಾ. ಸಾಧು ಸತ್ಪುರುಷರ ಯಪ್ಪ, ನಮ್ಮ ಮಕ್ಳು ಫಲ ಬೇಕಾಯ್ತಪ್ಪ, ಹೆಂಗಾರ ಮಾಡ್ರಿ.
ಓ ಮಕ್ಕಳು ಯಾಕೆ ಚಿಂತೆ ಮಾಡ್ತೀರಿ?
ಹೌದ್ರಿ.
ಬರ್ರಿ ನಮ್ಮ ಮಠಕ್ಕ.
ಹಾ ನಡ್ರಿ ಹೋಗುನು.
ಹೆಂಗ
ನಮ್ಮ ನಮ್ಮ ಅಜ್ಜ ಬದನ.
ಹಾ
ಆಜದನ್ರಿ?
ಏಯ್ ಭಾರಿ ದೊಡ್ಡ ಪವಾಡ ಪುರುಷ ನಮ್ಮ ಅಜ್ಜ.
ಏನೇನ್ ಪವಾಡ ಮಾಡ್ಯಾರಪ್ಪ
ಏ ದೊಡ್ಡ ದೊಡ್ಡ ಪವಾಡ ನಮ್ಮ ಅಜ್ಜನು.
ಹೇಳ್ರಿಯಪ್ಪ.
ಅವ್ನ ನೆಂಪು ಬಂದಿದ್ರೆ ಹೇಳ್ಬಿಡ್ತಿದ್ನೆ.
ಅವಿಲ್ಲನ್ರಿಯಪ್ಪ.
ನಮ್ಮ ಅಜ್ಜನು ದೊಡ್ಡ ದೊಡ್ಡ ಪವಾಡ.
ಹಾ
ಮೊನ್ನೆ ಅಕ್ಕಿಲೆ ಅನ್ನ ಮಾಡ್ಯಾನ.
ವಾ ಏನ್ ಹೇಳಕತ್ತೀರಿ ನೀವು ಒಬ್ರ ಬಾಯಿದೆ?
ಅಕ್ಕಿಲೆ ಅನ್ನ ಮಾಡ್ಯಾನ? ನಾವ್ ನಾವ್ ಎದರ್ಲೆ ಅನ್ನ ಮಾಡ್ತೀವೋ, ಅಕ್ಕಿಲೆ ಮಾಡ್ತೀವೋ, ಏನ್ ಹಿಟ್ಟಿಲೆ ಮಾಡ್ತೀವೋ?
ಅಕ್ಕಿಲೆಲ್ಲ ಮಾಡ್ ನಾ ಚಿತ್
ನೀವು ಚಲೋ ಅಕ್ಕಿಲೆ ಮಾಡ್ರಿ, ಅವ ಗೋ ಕಂಟ್ರೋಲ್ ಅಕ್ಕಿಲೆ ಮಾಡ್ಯಾನ.
ಹೋ ಹೋ ಮತ್ತೇನ್ ಮಾಡ್ಯಾನಪ್ಪ?
ಹಾ ಮತ್ತ ಮೊನ್ನೆ ಏನಮ್ಮ ಹ್ಞೂ ಬ್ಯಾಳಿಲೆ ಸಾರ. ಇವ ಒಲಿ ಒಲೆ ಹಚ್ಚಿದ ಇವ ಬಡ್ಡ್ಯಾಗ
ಕುಡ್ದಾರ ನೋಡವ್ರು.
ಆ ಏ ಅವ್ನ್ ಕಣ್ ಪ್ಲಗಸರ್ ಅಂತ ಹೇಳು ಮರ, ಪಣ್ಣ ಪ್ಲಗಸಲ್ ನೋಟ ಅದ ನೋಡಲ್ಲಿ
ಬ್ಯಾಳೆ ಕುದಿ ಸಾರು ಮಾಡ್ಯಾನ. ಮತ್ತ ಅರ್ಶಿನ ಪುಡಿ ಹಾಕಿ ಜುಣಕ ಮಾಡ್ಯಾನ.
ಹೆಂಗ ಬಿಡ್ತಾನ
ಮತ್ತ ಮೊನ್ನೆ
ಹ್ಮ್
ಅಪ್ಪಾಜಿ.
ಓ
ಎಟ್ಟೆಟ್ಟು ಮಾಡ್ಯಾರ ಪವಾಡವ್ರ
ಹೇಳ್ಬೇಕಂದ್ರೆ ಇನ್ನೆರಡು ಹೇಳ್ಬಿಡ್ತಾನೆ ಕೇಳ್ಬಿಡು.
ಮಕ್ಕಳು ಮಕ್ಕಳು ಯಾರೇ ಕೊಟ್ರೆ ಅದು ಬೇಕು ನನಗೆ.
ಎಂಬತ್ತು ವರ್ಷದ ಮುದುಕಿಗೆ, ಅಮೇರಿಕಾದಾಗಿರೋ ಎಂಬತ್ತು ವರ್ಷದ ಮುದುಕಿಗೆ ಅವಳಿ ಜೋಳಿ ಎರಡು ಮಕ್ಕಳ ಕೊಟ್ಟಾನ.
ಅಮೇರಿಕಾಗ ಅಜ್ಜಿ ಅಜ್ಜಿ ಎಲ್ದಾನ?
ಅಜ್ಜ ಹತ್ತನಿ ಬಸ್ ಸ್ಟ್ಯಾಂಡ್ನ್ಯಾಗ.
ಮಕ್ಳ ಮಕ್ಳ ಹೆಂಗ್ ಹುಟ್ಟಿದು?
ಹ್ಮ್ ಅವ ವಾಟ್ಸಪ್ದಾಗ ಸಣ್ಣ ಮಾಡ್ಯಾನ. ಈ ಸೇವ್ ಮಾಡ್ತಾನ ಇವ. ಯಾವ ರೇ ಇವು, ಅವ ಹೆಂಗದು ಇವ ಹೆಂಗದ, ನಾ ಮುಂದ್ ಕೂತ್ ನೋಡಕ್ ಹೋಗಿಲ್ಲ ಅಲ್ಲಿ. ಆಗ್ಯಾವ ಆಕೆಗೆ ಕೊಟ್ಟಾನ ಅವ. ನಾ ಏನ್ ಮಾಡ್ಲಿ?
ಬೇಡ ಬೇಡ, ನಿಮ್ಮ ಕೈಯಾರ ಮುಗಿ ಯಪ್ಪ ಯಪ್ಪ, ಅದು ತಿಳಿಯಾರ್ದೇನೋ ಹುಡುಗಿ ತಪ್ಪು ಮಾತಾಡೈತಿ ಬಿಡ್ರಿ ಅದನ್ನ. ತಗಿಲ ಮೂರನೇ ಕಣ ಅನ್ಬೇಕತ್ ನೀವು. ಈಗ ನನ್ನ ಬಿಡುವಳಾಕಿ
ಹ್ಞೂ
ಯಪ್ಪ ನನ್ನ ಬಿಡಾಗಿಲ್ಲಕ್ಕೆ ತೆಕ್ಕಿ ಬಿಡುದು ನನಗೆ ಕೆಡುತ್ತಾ ಹೇಳ್ತೀನ.
ತಗದ ಬಿಡ್ತಾನ ಮೂರನೇ ಕಣ್ಣು.
ತೆಗಿಯಪ್ಪ.
ಈಗ
ನಾ ಹ್ಞೂ ಮತ್ತ ಮೂರ್ ಅದಲ್ಲ ಮಮ್ಮ ರೀ.
ಆ ಮೂರು ಮೂರಕ್ಕ ಅವ್ ಮೂರು ಅನಿಸೆ ಬಿಡಕ್ಕೆ ಒಟ್ಟು ನಾನು ಮುಗಿಸಿ ಬಿಡುದು.
ತೆಗಿ, ನಾ ಕಲ್ ನೋಡ್, ಮೂರನೇ ಕಲ್ ನೋಡ್ಬೇಕು ನಾ.
ನೀನ್ ನೋಡ್ತೇನ ಅವನು?
ಒಟ್ಟ ಹೆಡಿ ಮ್ಯಾಗ ಜಜ್ಬೇಕು ನಾ ಈಗ. ತೆಗಿ ಕಣ್ಣು ಕಣ್ಣು ಮೂರನೇ ಕಣ್ಣು.
ಶಾಂತಳಾಗು ಬಾಲೆ, ಶಾಂತಳಾಗು. ನಾನು ಕಣ್ಣನ್ನು ತೋರಿಸ್ತಿದ್ದೆ, ಆದ್ರೆ ಇವತ್ತು ಯಾವ ವಾರ? ಅಮಾಸೆ. ಹಾ, ಮೇಲಾಗಿ ಅಮಾವಾಸ್ಯೆ.
ಅವರ ಮುಚ್ಚಾರ ಏನು ಬಂದು
ಅದನ್ನು ನೋಡಿ ನೀನು ಕೋಮಾಕ್ ಹೋದ್ರೂ ಹೋಗ್ಬೋದು. ಆ ಕಾರಣದಿಂದ ಇವತ್ತು ನನ್ನ ಕಣ್ಣಿಗೆ ಸೂಟಿ ಕೊಟ್ಟಿದ್ದೇನೆ. ನಾಳೆ ಹುಣ್ಣಿಮೆ ಮುಗಿದು ಮರುದಿವ್ಸ ಬಾ, ಕಣ್ಣ ನಿನಗೆ ಕೊಟ್ಟು ಬಿಡ್ತಾನ ಅದನ್ನ.
ನಿನ್ ಬ್ಯಾನಿ ಬರ್ಲಿ.
ಅಪ್ಪಾರ ಈಗ ನಾವು ಮಠಕ್ಕೆ ಬರ್ಬೇಕ್ರಿ, ಹೆಂಗ ಹೆಂಗ ಬರ್ಬೇಕ್ರಿ?
ಸೀದಾ ಇಲ್ಲಿಂದ ನೆಟ್ಟಗ ಬಾ.
ಗಪ್ ಇನ್ನೊಂದ್ ಐತಿ ಅವ್ರದ್ದು.
ಹ್ಮ್ ಮತ್ತಿನ್ನಿ ಇವನು ಮುಂದೆ ಹೋದವನ್ ಹಿಂದೆ
ಮತ್ತೆಪ್ಪ ಅಕ್ಷರ ಸರಣಿ ಏನ್ ಮಾಡಿದೆಪ್ಪ
ಅಡೇ ನಾವು ಮುಂದೆ ಹೋಗಿ ಮತ್ತೆ ಹಿಂದೆ ಕರ್ಕೊಂಡ್ ಬರ್ತಾಳೆ ಆಕಿ, ಹಿಂದೆ ಹೋಗಿ ಮತ್ತೆ ಮುಂದೆ ಕರ್ಕೊಂಡ್ ಬರ್ತಾಳೆ.
ಜಗುತ್ತಾಳ ನೋಡಿ, ಹಿಂದೆ ಕರ್ಕೊಂಡ್ಬಿಡ್ತಾಳ.
ನಿಮ್ಗೆ ಪ್ರಾಕ್ಟೀಸ್ ಕೊಟ್ಟವ್ ಸಿಗ್ಬೇಕ, ಕಾಲ್ ಕಾಲ್ ಮರಿ ಹೊಡಿತಾವ ಆ ಮಗನ ಅವ್ನು.
ಅಪ್ಪರ ಇದು ವಿಚಾರ ಮಾಡ್ಬಿಡ್ರಿ.
ಹೇಳಪ್ಪ.
ನಮ್ಮ ಮಠ ಅಪ್ಪರ ಮಠ ಸಿಗಬೇಕಾದ್ರೆ ಇಲ್ಲಿಂದ ಸೀದಾ ಬರ್ರಿ.
ಹಾ ನಡಿ, ಅಲ್ಲಿ ಹೋಗಿ ಕಾಲ್ ಮರಿ ಹೊಡಿಸ್ಕೊಂಡ್ ಮುಂದೆ ಬರ್ನ.
ಏಯ್ ಅಲ್ಲೇ ಕಾಲ್ ಮರ್ಲೆ ಹುಡುತಾರ್ಲೆ.
ಅಪ್ಪಾರ ಈಗ ಬಿಟ್ರೆ ಬಿಟ್ಟಾರನ್ರಿ, ಈಗಿನ ಬಿಟ್ಟಾರ ನನ್ನ ಅಟ್ರು ಬಿಡಂಗಿಲ್ಲ ಅವರು, ಓಡ್ಸಾ ಹೊಡ್ತಾರ ನನ್ನ ಅವರು.
ಯಾಕ ಎದಕ್ಕ?
ಅಲ್ಲಿ ಮಂದಿ ಅದಾರ ಅದಕ್ಕ.
ಏ ಅಲ್ಯಾಕ ಹೊಕ್ಕಿ? ಅಲ್ಲಿಂದ ಎಡಕ್ ಹೋಗು, ಎಡಕ್ಕಿಂದ ಬಲಕ್ ಹೋಗು, ಬಲಕ್ಕಿಂದ ಎಡಕ, ಎಡಕ್ಕಿಂದ ಬಲಕ, ಬಲಕ್ಕಿಂದ ಎಡಕ, ಎಡಕ್ಕಿಂದ ಬಲಕ.
ಹಾ ಏ ಬರೀ ಹೊಳ್ಳಾಡ್ದು ಆತದು.
ಏಯ್ ಹಳ್ಳಾಡ್ದಾಗ ಮಕ್ಕಳ ಕೊಲೆ ಕರಿ ಬೋಸಡಿಕೆ ತಗಿಲ್ಲನ ಮೂರನೇ ಕಣ್ಣು ತಗಿಲ್ಲನ.
ಬೇಡಪ್ಪ ಬೇಡ, ನಾ ಆಯ್ತು.
ಎಷ್ಟು ಚಲೋ ಹೊಳ್ಳಾಡ್ತಿ ಅಷ್ಟು ಚಂದ ಮಕ್ಳು ಇರ್ತಾವ.
ಹಾ ಹೊಳ್ಳಾಡಿದೆ.
ಹಾ, ಅಲ್ಲಿಂದ ಪೀಕ್ ಜಲ್ಲಿ ಕಂಟಿ ಬರ್ತತಿ, ಅಲ್ಲಿ ಹೆಣ್ಮಕ್ಳು ಕೂತಿರ್ತಾರ, ಅಲ್ಲಿ ಹೋಗು.
ಆ
ಅಂದ್ರೆ ಏನಪ್ಪ, ನನ್ನ ಗಂಡ ಕಾಲ್ ಮಾರ್ ತಗೊಂಡ್ ಬಡ್ಸ್ಕೊಂಡ್ ಬರ್ಬೇಕೇನ?
ಹ್ಮ್
ಅವ್ರು ಯಾಕೆ ಬಡಿರ್ತಾರ, ಅವ್ರು ಯಾಕೆ ಕೂತಿರ್ತಾರ ಅಲ್ಲಿ?
ಎದಕ್ ಕೂತಿರ್ತಾರಪ್ಪ?
ಅಕ್ಕಿ ಜೋಳ ಹಾಸನ ಮಾಡಕ್ ಕೂತಿರ್ತಾರ.
ಓಹೋ,
ಯಾಕಂದ್ರ ನಮ್ಮದು ನಿತ್ಯ ದಾಸೋಹ ಮಠ. ಅಂದ ಮೇಲೆ ಅಕ್ಕಿ ಜೋಳ ಗೋಧಿ ಎಲ್ಲ ಬರ್ತಿರ್ತಾವ, ಅವ್ರು ಹಸನ್ ಮಾಡ್ತಿರ್ತಾರ.
ಹ್ಮ್,
ಅಲ್ಲಿಂದ ಮುಂದೆ ಹೋದ್ರೆ ಅಂದ್ರ ಪ್ರಥಮದಲ್ಲಿ ಬರುವುದೇ ನೆತ್ತಿ ಮಠ.
ನೆತ್ತಿ ಮಠ.
ಆ ನೆತ್ತಿ ಮಠದಿಂದ ಸ್ವಲ್ಪವೇ ತೆಳಗೆ ಬಂದರೆ ಅಲ್ಲಿ ಕಾಣುವುದೇ ಹಣಿಮಠ.
ಹ್ಞೂನ್ರಿಪ್ಪ,
ಹಣಿಮಠದಿಂದ ಸ್ವಲ್ಪ ತೆಳಗೆ ಬಂದರೆ ಅಲ್ಲಿ ಕಾಣುವುದೇ ತುಟಿ ಮಠ. ಹೊಸದ್ ಬತ್ತನ.
ಬೀಳಿ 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 ಕರೆಕ್ಟ್ ಅವೆಲ್ಲ ಬರಲಿ ತೋ ಸಾಲಕ್ಕೆ ಬರಲಿ.
ತುಟಿ ಮಠ. ಅವ್ ಹೇಳ್ರಿಯಪ್ಪ, ಮುಂದಿಂದ ಹೇಳ್ರಿಯಪ್ಪ.
ಅಲ್ಲಿದ್ದ ಸ್ವಲ್ಪವೇ ಕೆಳಗೆ ಬಂದರೆ ಅಲ್ಲಿ ಕಾಣುವುದೇ ಕುತ್ತಿಗೆ ಮಠ.
ಕುತ್ತಿಗೆ ಮಠ.
ಹಾ
ಕುತ್ತಿಗೆ ಮಠದಿಂದ ಸ್ವಲ್ಪವೇ ಮೂರು ಕಿಲೋಮೀಟರ್ ದಾರಿಯನ್ನು ನಡೆದರೆ ಅಲ್ಲಿ ಕಾಣುವುದೇ
ಎದಿ ಮಠ.
ಹಾ ಎದಿ ಮಠ. ಆ ಎದಿ ಮಠದಲ್ಲಿ ಶಿವ ಸೃಷ್ಟಿ ಮಾಡಿರ್ತಕ್ಕಂಥ ಎರಡು ಆತ್ಮಲಿಂಗಗಳಿದ್ದಾವೆ.
ಯಪ್ಪ ಅಪ್ಪ, ಅದನ್ನ ಜೋಡ್ಲಿಂಗ ಮುಟ್ ನನ್ನ ಗಂಡ ನಮಸ್ಕಾರ ಮಾಡ್ಬೋದೇನ್ರಿ ಅಪ್ಪ?
ಓ ಯಾಕ ಕೊಟ್ಟ ಬಿಡಕ್ಕೆ ಅವನು? ಏ ಮುಟ್ಟಾಡಂಗಿಲ್ಲ ಅವನ, ಸೂಕ್ಷ್ಮ ಇರ್ತಾವು.
ನಾ ನಾ ಅದ್ರ ಸುದ್ದಿಗೆ ಹೋಗಂಗಿಲ್ಲಪ್ಪ.
ಹ್ಞೂ, ನೀ ಹೋಗೇ ಇಲ್ಲ, ಹೋಗಾಕ ಹೋಗ್ಬೇಡ.
ಯಾರ ಜಗಳ ತರ ನಿಮ್ಮಿಬ್ಬರು ತೋರ್ಸವನ
ಹ್ಞೂ, ಸುಮ್ ದೂರ ನಿಂತ ಹತ್ರ ನಮಸ್ಕಾರ ಮಾಡು.
ಅಲ್ಲಿ ಹೋಗಂಗೇ ಇಲ್ಲ ನಾನು.
ಹ್ಞೂ, ಅಲ್ಲಿ ನಮಸ್ಕರಿಸಿ ಅಲ್ಲಿಂದ ಸ್ವಲ್ಪ ಕೆಳಗೆ ಬಂದರೆ ಅಲ್ಲಿ ಕಾಣುವುದು ಹೊಂಕಳೇಶ್ವರನ ಹೊಂಡ.
ಆ ಹೊಂಕಳದಾಗ ನಾನು ಟುಮ್ಕು ಟುಮ್ಕು ಅಂತ ಜಾಗ ಮಾಡ್ತೀನಿ.
ಹ್ಮ್ ಟುಮ್ಕು ಟುಮ್ಕು ಮ್ಯಾಕ್ ಕ್ಲಿನಿಕ್ ಪ್ಲಸ್ ಶಾಂಪು ಹಚ್ಕೊಂಡ್ ಬುರ್ಗೊಡ ಸುರಂಗ ಹೊಡಿ ಅವ.
ಹಾ,
ಯಾವಲೆ ನಾವು ನೀರ ಕಂಡನಿಲ್ಲ, ಮನ್ಯಾಗ ನೀರ್ ಅದಾವಿಲ್ಲ. ಏ ಚಳಕರ್ ಮಾಡ್ಸದ ಅವನ ಅವನ ಯಾವಲೆ ಬೋಸಡಿಕ ತಗಿಲ್ಲ ಮೂರನೇ ಕಣ್ಣು ಸೊಟ್ಟ.
ತೆಗಿಯಪ್ಪ ತೆಗಿಯಪ್ಪ, ನೀ ತೆಗಿಯಪ್ಪ.
ನನಕಿನ್ನ ಅವಸರ ನನ್ನ ಹೆಂಡತಿಗೆ ಭಾಳ ಆಯ್ತು. ಅದು ನೋಡ್ಬೇಕು, ನೀ ನೋಡ್ಬೇಕ, ನಾ ಕೇಳ್ಬೇಕ ಅದನ್ನ.
ಮೂರನೇ ಕಣ್ಣು ನೋಡ್ಬೇಕು ನಾನು.
ಬ್ಯಾಡ ಹೋಗ್ ಮಮ್ಮಿ, ಬ್ಯಾಡ.
ತೆಗಿಬೇಕು ಬೇಡ ಅವರು.
ಅವೆಲ್ಲ ಕೇಳಬೇಡ, ಸಿಟ್ಟಿಗೆ ಸುಟ್ಟು ಬಿಡ್ತಾರ ನೋಡೋರು. ಅಪಾರ ನಾವೇನು ಬಾಳೆ ಬದುಕಬೇಕಾದವ್ರು.
ಹ್ಮ್ ಆ ಹಂಗಾದ್ರೆ ಇದೊಂದ್ಸಲ ಶಂಸಿನ್ ತಗೋ, ಶಂಸಿನ್
ಶ್ಯಾ ಹ್ಞೂ ಶಾಂಪು ತರ್ತೀನಿ ರೀ, ಶಾಂಪು ತರ್ತೀನಿ.
ಶಾಂಪು ತೊಗೊಂಬಂದೆ, ಅಲ್ಲಿ ಸುರಂಗ ಹೊಡೆದೆ, ಇಲ್ಲಿ ಬರೀ ನೀರಟ್ಟ ಚಿಮ್ಮುಡ್ಸ್ಕೊಳ್ಳೋದು.
ಹ್ಞೂ, ಇಲ್ಲ ಇಲ್ಲ, ಹೊಡೆಯಾಗಿಲ್ಲ ಹೊಡೆಯಾಗಿಲ್ಲ. ಹ್ಞೂ ಹಂಗ
ಹಾ, ಅಲ್ಲಿಂದ ಕಾಲದಾರಿಯಲ್ಲಿ ಮೂರು ಮೈಲಿ ಮುಂದೆ ಹೋದರೆ ಅಲ್ಲಿ ಕಾಣುವುದೇ ನಮ್ಮ ಬೃಹತ್ತಾಕಾರದ ಬ್ರಹ್ಮಾಂಡ.
ಯಪ್ಪ, ಹಿಡ್ಸು ಅದು, ಹಿಡ್ಸು ಹಿಡ್ಸು ಹಿಡ್ಸದು ಹಿಡ್ಸು.
ಗಾನ್ ಬಂದು
ಯವ್ವ ಯವ್ವ, ಏನ್ ಬೇಕು ಏನ್ ಬೇಕು ನಿನಗ, ಏನ್ ಬೇಕು? ನಿನ್ನ ಮಗಗೆ ಯಾಕೆ ತ್ರಾಸ ಕೊಡತ್ತಿ? ನಿನ್ನ ಮಗಗೆ ಯಾಕೆ ತ್ರಾಸ ಕೊಡತ್ತಿ? ಬಿಡು ಅವನ್ನ, ಬಿಡು. ಹೋಗ್ಲೇ. ಒಂದ್ಸಲ ಹ್ಞೂ ಅಂದ್ರೆ ಎರಡು ಸಲ ಹ್ಞೂ ಅಂದ್ರೆ ಬರೀ ಹಾ ಅಂದ್ರ ಪಾಪ. ಇಂಥ ಸಣ್ಣ ವಯಸ್ಸಿಂತ ಚಂದ ಕಾಣ್ತಿದ್ದಿ. ಒಂದಿಬ್ರು ಹಂಗ ಒಬ್ನ ಅಡ್ಯಾಡ್ಬೇಡಪ್ಪ ನೀನು, ನಾಲ್ಕು ಮಂದಿನ ಕರ್ಕೊಂಡು ಅಡ್ಯಾಡು. ಈಗ ಬಂತು ನಿನ್ನ ಕೈಯ ನಾಲ್ಕು ಹೊಟ್ಟೆ ಉಳ್ಕೊಂಡು ಕ್ಯಾಬ್ಣ ಬೇರೆ ಯಾರ ಕೊಟ್ರೆ ಬರೀ ಹುಯ್ ಹುಯ್ ಅನ್ಕೊಂಡು ಹೋಗ್ತಿದ್ದಿ.
ಏನ್ ಕೊಟ್ಟು ಕೆಬ್ಬಣ? ಏ ಅದು ರೋಗ ಅಲ್ಲಲೇ, ಅದು ಬ್ರಹ್ಮಾಂಡದ ಮಹಿಮೆ.
ಮತ್ತ ಹ್ಞೂ ಬ್ರಹ್ಮಾಂಡ ಅಂದ್ರೆ ಹಂಗ ತಲುಪದು.
ಹಾ ಎಸ್, ಆ ಬ್ರಹ್ಮಾಂಡದಲ್ಲಿ ದಟ್ಟವಾದ ಕಾಡುಂಟು.
ಹಾ ಹಾ, ಓ ಇರ್ಲಿ ಬಿಡ್ರಿ.
ಆ ಕಾಡಿನಲ್ಲಿ ನಮ್ಮ ಅಜ್ಜರು ಉದ್ದಕ್ಕೆ ಮಲ್ಕೊಂಡಿರ್ತಾರೋ,
ಅಯ್ಯೋ, ಹಾಸಿಗೆ ಓದಿರ್ತಾರಿಲ್ಲ ಅಲ್ಲಿ.
ಹ್ಮ್ ಕಂಬಳಿ ಹೊಚ್ಕೊಂಡ್ ಮಕ್ಕೊಂಡಿರ್ತಾರೋ.
ಹಾ ಹಾ, ಕರ ಕಾಣಂಗಿಲ್ಲ ಅವರು.
ಹ್ಮ್ ಅವ್ರನ್ನ ಬಡದ್ ಎಬ್ಬಿಸ್ಬೇಡ್ರಿ, ಸುಮ್ಮ ಬರೀ ಮುಟ್ಟಿ ಎಬ್ಬಿಸ್ಬಿಡ್ರಿ.
ಹಾ
ಆದ್ರೆ ನೀವು ಹೋಗ್ಬೇಡ, ನನಗೆ ಕೆಟ್ಟದನ್ನು ಸುಟ್ಟ ಹೋಗುತ್ತ ನಿನ್ನ.
ಹಾ, ಯಾಕ ಬೇಡ
ಅಕ್ಕಿನ ಕಳಿಸು. ಅಕ್ಕಿಯ ಗೆಜ್ಜ ಶಬ್ದವು ಕೇಳಿದರೆ ಸಾಕು, ನಮ್ಮ ಅಜ್ಜ ಬೇಕಾದಂಗೆ ಎಂಟು ಕಮ್ಮದಿ ಹೊಚ್ಕೊಂಡ್ ಮಕ್ಕೊಂಡಿದ್ರು ತಟ್ನೆ ಎದ್ದು ನಿಂತು ಬಿಡ್ತಾನ.
ನಮಗೂ ಒಟ್ಟು ಏನ್ರ ಮಾಡ್ರಿ, ಒಟ್ಟು ನಮ್ಮ ಮಕ್ಳು ಬೇಕು.
ಏ ಹಾಕವ್ಲೆ, ನಮ್ಮ ಅಜ್ಜ ಕೊಡ್ಲಿಲ್ಲ ಅಂದ್ರೆ ನಾ ಕೊಡ್ತನೋ ಗ್ಯಾರಂಟಿ,
ಗ್ಯಾರಂಟಿ
ಗ್ಯಾರಂಟಿ ಕೊಡ್ತನೋ.
ಅಪಾರ.
ಹೇಳ,
ಆಯ್ತು, ನಾವು ಬರ್ತೀವಿ. ಅಂದಂಗ ಏನೇನ್ ತರ್ಬೇಕ್ರಿ ಮಠಕ್ಕ?
ನಮ್ಮ ಮಟ್ಟಕ್ಕೆ ಬರ್ಬೇಕಾದ್ರ
ಯಾಕ ಅವಾಜಿಲ್ಲ?
ತೊಂಬರ್ರಿ ಒಂದ್ ಇಪ್ಪತ್ತು ಸೇರ್ ಗೋಧಿ, ಚಲೋ ಪಕ್ಕಿ ಒಂದ್ ಹದಿನೈದು ಕಿಲೋ ಹದಿನೈದು ಕಿಲೋ ಜ್ವಾಳ, ಒಂದ್ ಇಪ್ಪತ್ತೈದು ಕಿಲೋ ಅಕ್ಕಿ ಪ್ಯಾಕೆಟ್ ತೊಗೊಂಬ, ಮತ್ತ ಮೂರ್ ತತ್ತಿ ತೊಗೊಂಬ.
ಅಕ್ಕಿ ಹಾ ಹಾಕ.
ಅಪ್ಪಾರ ಇಲ್ಲೇ ಕಿರಾಣಿ ಅಂಗಡಿ ಚಾಲು ಮಾಡೋರು ಈಗ.
ಎದಕ್ಕಲೇ?
ಮತ್ತೆ ಏನ್ರ ಅದು ಪೂರ್ತಿ ಇವನ್ನ ಕೇಳಾಕತ್ರಿ ನೀವು?
ಏ
ನಮ್ದು ನಿತ್ಯ ದಾಸೋಹ ಮಠ ಅಂದ್ಮೇಲೆ ಅಕ್ಕಿ ಜ್ವಾಳ ಬೇಕಾಕವು.
ತರ್ತೀವಿ ತರ್ತೀವಿ ತರ್ತೀವಿ.
ಹಾ, ತತ್ತಿ ಹನ್ನೆರಡು ಪುಟಿನ ತಗಡ ನೆನಪಿಲ್ಲ ತುಂಬ.
ಹನ್ನೆರಡು ಫುಟಿನ ತಗೊಂಡು ನಿಮ್ಮ ಮಠ ಸೊರ ಆತ.
ಇಲ್ಲ, ಆಕಿ ದಾಟಿದ ದೋಷ ಐತಿ.
ಹಾ,
ಆಕಿ ದಾಟಿದ ದೋಷ ಪರಿಹಾರ ಆಗ್ಬೇಕಂದ್ರ ಹನ್ನೆರಡು ಪುಟಿನ ತಗಡ್ದಾಗ ರಾತ್ರಿ ಅಮಾಸೆ ದಿವಸ ನಮ್ಮ ಅಜ್ಜ ಕೂತ ತಾಯಿ ತಾ ಮಾಡಿ ಆರಾರು ಪುಟಿನ ಇಬ್ರು ಕೊಳ್ಳ ಕಡ್ತಾನ.
ಹನ್ನೆರಡು ಫುಟಿಂದ ಅದು ಕಟ್ಕೊಂಡು ಅಡ್ಡಾಡ್ದ ಹೆಂಗ್ರಿ?
ಆ ಅವ ಭಾಳ ಶಾನೆ ಅದನ್ನ, ಅಡ್ಡ ಕಟ್ಟಂಗಿಲ್ಲ.
ಹ್ಮ್,
ಆ ತಾಯ್ತದಾಗ ನಿಮ್ಮನ್ನ ಸುಳ್ಳಿ ಸುತ್ತ ಉದ್ದ ಕಟ್ತಾನ.
ನಮ್ಮನ್ನ ಸುಳಿಸುದ್ ನಾ ನಡೆದಾಡಂಗಿಲ್ಲ.
ನೆನಪಿಲ್ಲ ಮೂರು ತತ್ತಿ ತೊಂಬರ್ರ.
ಆ ಮೂರು ತತ್ತಿ ತತ್ತಿ
ತತ್ತಿ ಅಪ್ಪರ ಬಾಯಾಗ ತತ್ತಿ ತಿಂತಾರ?
ಯಪ್ಪ ಯಾವ ತತ್ತಿ ಅಂತ.
ನೀವ ಅಂದ್ರಲ್ರಪ್ಪ ತತ್ತಿ.
ಏ ಯಾರ್ದಾರ ಹೆಸರು ಕರಬಂಡ್ರಿ ನೀವು, ಹಿಂಗಾಗಿ ನಿತ್ಯಾನಂದನ ಊರು ಬಿಡಿಸಿದ್ರಿ ನೀವು.
ಆ
ನಾವು ಹೇಳಿದ್ದು ತತ್ತಲ್ಲ, ಉತ್ತತ್ತಿ.
ಹ್ಮ್ ಓ ಉತ್ತತ್ತಿ
ಏ ಬರೀ ತತ್ತಿ ಅಂದ್ರೆ ನಾವ ಕೇಳೀನಿ.
ಏ ಹೂ ಒಳಗ್ ನುಂಗಿದ್ದೆ ತತ್ತಿ ಹೊರಗೆ ಬತ್ತು.
ತತ್ತಿ ಉ
ತತ್ತಿ ತತ್ತಿ ತತ್ತಿ.
ತತ್ತಿ ಉತ್ತತ್ತಿ.
ಬಾಯಿ ಕೊರ್ರ ಬೆಳ್ತಾನ. ಆ
ಹ್ಞೂ, ಬೆಳ್ತರಕ್ ಇದಾಗೋದು.
ಓದ್ತೈತಿ ಎಲ್ಲದು ಓದ್ತತ್ತಿ.
ಹಾ, ಅದ ಓದ್ತಾರ.
ಇವ್ ನೋನು ಬಾಂಬೆಗೆ ಹೋಗಿ ನಾಲಿಗೆನ ಹೊಳೆ ಆಡೋದಿಲ್ಲ ಅಲ್ಲಿ ಹಾಕಿದ್. ಅಲ್ಲಿ ಏನ್ ತಿನ್ಸರಿ ಯಾಂಬಲ್ ಇದಕ್ಕ.
ಹ್ಮ್ ಹ್ಮ್ ಬರ್ತೀವಿ ಬರ್ತೀವಪ್ಪ.
ಬರ್ರಿ
ಅಪ್ಪಾರ
ಹೇಳು.
ಹ್ಞೂ, ನಾವಿಬ್ರು ಕೂಡ ಬರ್ತೀವಿ ನೋಡ್ರಿ.
ಏ ಬೇಡ, ನಮ್ಮ ಮಠದ ಗಂಡಸರಿಗೆ ಪ್ರವೇಶವಿಲ್ಲ.
ಯಾಕ ಗಂಡ
ಓನ್ಲಿ ಫಾರ್ ಲೌಡೀಸ್ ಅಷ್ಟೇ.
ಅಪ್ಪಾರ ನಿಮ್ಮ ಮಠದಾಗ ಗಂಡಸ್ರಿ ಪ್ರವೇಶ ಇಲ್ಲ?
What?
ಅಲ್ಲ, ನಾನಂತರೂ ಗಂಡಸು ಮತ್ ನೀವು
ಹ್ಮ್ ನಾ ಬರೇ
ಕಾಚಲಿಗೆ
ಬಾ ಬಾ.
ಒಂದೊಂದು ಉತ್ಸಾಹಕತ್ತು ಅವನು.
ಇವ್ ನೋಡ್ ಲಾಕ್ಡೌನ್ಯಾಗ ಎಲ್ಲಾರ ಇದ್ದ ಅಲ್ಲೇ ಟೂಲ್ಗೇಟ್ ನೀ ಸೇಮ್ ಹಂಗ ಮಾಡ್ತೆ ಅಲ್ಲೇ
ಇನ್ನೂ ಹಣ ವಿಜ್ಞಾನ ಬಂದ ಬಿಟ್ಟಲ್ಲ ಬಾಡ್ಯ.
ನೇ ಮಾಡ್ತಿ ಬಿಡು. ಹಾಡು ಅಲ್ಲಿ ಎರಡು ಮಕ್ಕಳರ ಅದಾವ, ಇಲ್ಲಿ ಬಂದು ಏನ್ ಹಾಡ್ತಿ?
ಆ ಅಪ್ಪಾಜಿ ಬರ್ತೀನಿ ಬರ್ತೀನಿ ಸ್ವಾಮಿಗಳು ಬರ್ತೀನಿ.
ಹಾ ಆಕಿನ ಕಳಿಸಿಲ್ಲ, ಒಂದ್ ಸ್ವಲ್ಪ ಕೆಲ್ಸ ಐತಿ.
ಅವಿ ಹೋಗು, ಕಿವ್ಯಾಗ ಏನು ಹೇಳ್ತಾರ ಅವರು?
ಹೇಳ್ರಿಯಪ್ಪ ಹೇಳ್ರಿಯಪ್ಪ.
ಅವಿ
ನಮ್ಮಜ್ಜ ನಿನ್ನನ್ನು ನೋಡೋಕ್ಕಿಂತ ಮುಂಚೆ ನಾನೊಂದು ಕೈ ನೋಡ್ಬೇಕಲ್ಲ, ಹಂಗಲ್ಲ ಪರೀಕ್ಷೆ ಮಾಡ್ಬೇಕಲ್ಲ.
ಹ್ಞೂನ್ರಿಯಪ್ಪ. ಆ ಹೇಳ್ರಿಯಪ್ಪ ಏನು
ಥ, ನಿನ್ನ ಕೈಯನ್ನು ತಾ, ಈ ನಿನ್ನ ಕೋಮಲವಾದ ಕೈಯನ್ನು ನೋಡಬೇಕಂದ್ರೆ ನೀನು ಬರುವಾಗ ಆ ಬಾಂಬೆದಿಂದ ಅವಸರದಲ್ಲಿ ಏನು ತಿನ್ನಲಾರದೆ ಇಲ್ಲಿ ಬಂದಿನ ಕಮಿಟಿಯವ್ರು ಕೊಟ್ಟಿದ್ದು ಒಂದೇ ತತ್ತಿ ತಿಂದು ಸ್ವಲ್ಪವೇ ಅನ್ನ ಮಾಡಿರುವೆ.
ಕೈ
ಅದನ್ನ ಬಿಟ್ರೆ ನಿನ್ನೆ ಚಪಾತಿ ಪಲ್ಯ ತಿನ್
ಅವ್ವಾ ಏ ಎಡಗೈ ಕೊಟ್ಟಾಳಲ್ಲಿ ಯಾಕಿ?
ಹಸ ನಂಗೆ ತೊಳ್ಕೊಂಡ್ ನಾವು ನಿನ್ನೆ ದಿನ ಮಣ್ಣ ನರಕತ್ತ ನೋಡೋದು.
ಕೊಟ್ಟವ್ರು ಅವರು ಹಿಡ್ಕೊಂಡವ್ರು ನೀವು ಮೂರನೇದ ನಂದು.
ಕರ್ಯಪ್ಪ ಮಾರ್ಯಾಗ ಹಸನಿದ್ದು ಒಂದು ಹಸನಿರಂಗಿಲ್ಲ ತವ ಇವನು.
ನೀ ಹಂಗನ
ಅದಕ್ಕ ಇದಿತ್ಲ ನಾ ಮಾರಿ ನೋಡೋದು ಬಿಟ್ಟಿನ್ರಿ.
ಮಲಗೈತ.
ಅಚ್ಚ ಅಚ್ಚ ನಾಯಿ ಗುದ್ದಿದ್ದ ಇಷ್ಟೊತ್ತನೇ ನಾಯಿ ಒದರಾಕತ್ತವ್ರಿ.
ಏನು ಕೈ ಬಾಲೆ ನಿಂದು ಕೈ. ಅವಿ ಕರೆ ಹೇಳ್ಬೇಕಂದ್ರ ನೀ ಐತಾರ ದಿವಸ ಸುಡ್ಗಾಡ್ದಾಗ ಅದನ್ನ ದಾಟಿ ಅಪ್ಪಿ, ಯಾವ್ದೋ ಒಂದ್ ದಾಟಿ ಅಡ್ಡಿಟ್ಟಿದ್ರು ದಾಟಿ, ಅದು ದಾಟಿದ ದೋಷ ಪರಿಹಾರ ಆಗ್ಬೇಕಂದ್ರ ನೀ ಇನ್ನು ಬೇಸ್ತಾರ ದಿವ್ಸ ಬೇಸರ ಮಾಡ್ಕೋಬೇಡ, ಶುಕ್ರವಾರ ದಿವ್ಸ ಸಿಟ್ಟು ಮಾಡ್ಕೋಬೇಡ, ಶನಿವಾರ ದಿವ್ಸ ಶಾವ್ಗಿ ತಿನ್ಬೇಡ, ಐತಾರ ದಿವ್ಸ ಒಟ್ಟ ಅರ್ಬಿನ ಉಟ್ಕೋಬೇಡ.
ಎದನ್ರಿ ಅಪ್ಪ? ಯಾವ್ದ್ರಿ ಅಪ್ಪ? ಹ್ಞೂನ್ರಿ ಅಪ್ಪ, ಹ್ಞೂನ್ರಿ, ಹ್ಞೂನ್ರಿ. ಅರ್ಬಿನ ಉಟ್ಕೋಬಾರ್ದ?
ಯವ್ವ ಯಾರನ್ನಾರ ಚಪ್ಪಲಿ ಹೊಡ್ಸ್ಬೇಕತ್ತೆ ಈಗ? ನಾ ಹೇಳಿದ್ದು ಅರ್ಬಿ ಉಟ್ಕೊಲಾರ್ದ ದೊಡ್ಡದೊಂದು ಏಳು ಮೊಳದ ಕೌದಿ ಸುತ್ಕೊಂಡು ಅಜ್ಜನವರ ಸೇವೆಯನ್ನು ಮಾಡು. ಸೇವೆ ಮಾಡಿದರೆ ದೋಷ ಪರಿಹಾರ ಆಗಿ ಮಕ್ಕಳಾದರೂ ಆಗಬಹುದು. ಇದನ್ನು ಹೇಳಲಿಕ್ಕೆ ಬಂದಿದ್ದೆ.
ಆಯ್ತ್ರಿ ಅಪ್ಪ.
ಆದರೆ ಏನ್ ಮಾಡೋದು, ಈ ನಿನ್ನ ದೈವ ಬಹಳ ಸುಮಾರೈತಿ ಬಾಲಿ, ಬಹಳ ಸುಮಾರೈತಿ.
ಎಲ್ಲ ಮುಗಿದು ಹೋದ ಮೇಲೆ ಚಿಂತೆ ಮಾಡಿ ಏನು ಪ್ರಯೋಜನ ಇಲ್ಲ. ಸ್ವಲ್ಪ ದಿನ ತಡೆದಿದ್ದೆ ಅಂದ್ರ ನಿನ್ನ ದೈವದ ಬಾಗಲ ತೆರೀತಿತ್ತು. ಆದ್ರೆ ಅವಸರಕ್ಕೆ ಬಿದ್ದ ಅರ್ಗಿನಿಯಾಗಿ ನನ್ನ ಜೀವನನ ಹಾಳು ಮಾಡ್ಕೊಂಡೆಲ್ಲ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರು ದಿನದ ಈ ಚಿಂತಿ ಸಂತಿ ಒಳಗ ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರು ದಿನದ ಈ ಚಿಂತಿ ಸಂತಿ ಒಳಗ ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ.
ಅಪ್ಪಾರ ಬರೋ ಮುಂದೆ ಒಂದು ಹಗ್ಗ ಸುತ್ತಳಿ ತಗೊಂಡ್ ಬರ್ತೇನ್ರಿ ಅಪ್ಪ. ಅದು ಬಿಚ್ಚಬಾರ್ದಲ್ರಿ ಅಪ್ಪ, ರಿಕ್ಕಂಗೆ ಕಟ್ಟಾಕ್ತ್ರಿ ಅಪ್ಪ ಅದನ್ನ.
ಎದಕ್ಕವ ಇನ್ನೇನು ಉಚ್ಚಿದರೂ ಪ್ರಯೋಜನವಿಲ್ಲ, ಮುಚ್ಚಿದರೂ ಪ್ರಯೋಜನವಿಲ್ಲ.
ಜೀವನನೇ ಹದಗೆಟ್ಟು ಹೈದರಾಬಾದ್ ಬಾಂಬೆ ಆದ ಮೇಲೆ ಎಲ್ಲ ಶ್ರೀನು ದೇವರ ಆಶೀರ್ವಾದ ನಮ್ಮದೇನಿದೆ ಇಲ್ಲಿ. ಥೋ, ಬಾಂಬೆದಿಂದ ಓಡಿ ಬಂದೆ ಅಂತೇಳಿ ಇಪ್ಪತ್ತು ರೂಪಾಯಿ ಬಚ್ಚಾರ್ಜ್ ಕೊಡಾಕ್ತಾನ. ಇಸ್ಕೋ. ಹುಟ್ಟಿದ ಊರಿಗೆ ವಾದರ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡನಿ ಸಂಸಾರ.
ಹುಟ್ಟಿದ ಊರಿಗೆ ಹೋದರ ಕಟ್ಟಿ ಬರಿದಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ. ಮಲ್ಕೊಂಡಾಗ ಕರೆದಂಗ ಆಕೈತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ವಾದರ ಕಟ್ಟಿ ಬಡಿದಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡ.
ಅಪ್ಪಾರ ಮಠದಿಂದ ಬರ್ಬೇಕಾದ್ರೆ ಟ್ರ್ಯಾಕ್ಟರ್ದ ಬಂದ್ರೇನು?
ಆಯ್ತ್ ನಡ್ರಿಯಪ್ಪ, ಒಂದ್ ಸುತ್ತಳಿ ತಗೊಂಡ್ ಬರ್ತಾನೆ ನಡ್ರಿಯಪ್ಪ ಮಠಕ್.
ಎಲ್ಲ ಜನಪದ ರೆಕಾರ್ಡ್ ಹಾಡಕತ್ತಾರ ಅಪ್ಪಗಳು.
ಸುತ್ತಳಿ ಹಗ್ಗ ಕುಡೆ ತರ್ತಾನೆಪ್ಪ, ಹುಚ್ಚ ಬರ್ಲ ಅದು.
ಯಾವ್ದ್ರ ಹಾಡ
ನೀನು ಬಂದ ಮೇಲೆ ಎಂತೆಂಥವ್ರದೋ ನಿಂತಿಲ್ಲ, ಇನ್ನ ನನ್ನದ್ಯಾವ ಲೆಕ್ಕ. ಬಾ ಬಾಲೆ ನಮ್ಮ ಮಟ್ಟಕ್ಕ.
ಅಪ್ಪ ಸಾಯ್ತು. ಅವಿ ನಡಿ, ಅಪ್ಪವ್ರು ಹೇಳ್ಯಾರ ಮಕ್ಳು ಕೊಡ್ತಾರತ್ತ. ನಾವು ಒಂದು ಎಷ್ಟು ಕೇಳ್ತೇವಿ?
ಅಲ್ಲ ಅವಂದ ಅವನ ಎಲ್ಲಿ ಮಕ್ಕಳ ಕೊಡ್ತಾನ ನನಗ?
ಏ ಕೊಡ್ತಾರವಿ, ಸ್ವಾಮಿಗಳು ಕಂಡು ಬಿಟ್ಬಿಟ್ರೆ ಕೊಡ್ತಾರಂತ. ನಡಿ ಕೇಳು ಕೈಲಿ ಒಂದು ಗಂಡು ಮುತ್ತಿನಂತ ನನ್ನಂತ ಮಗು ಕೇಳ್ಬಿಡು.
ಆಗ ಒಂದನ ಹುಟ್ಟಬೇಕು, ಒಂದ್ ಐದು ಹುಟ್ಟಬೇಕಪ್ಪ.
ಹ್ಮ್ ಐದ್ಯಾಕ
ಆ ನಾ ಗಂಡ ಒಂದ್ ಹೆಣ್ಣ, ನಾಳೆ ನಾವು ಸತ್ತಾಗ ನಾ ಕೊರಕ್ಕ ಒಂದ್ ಮುಂದ್ ಕೂತ್ ಹೊಯ್ಕೊಂಡ್ ಅಳಾಕ.
ಯಾಕ ಮತ್ತಿನ್ನಿಬ್ರು ಬಿಟ್ಟಿಲ್ಲ.
ಯಾರನ್ನ
ನಮ್ಮ ಸುಂದರ ಗೋಡ್ಯಾಗ ಕುಂಡ್ರಿಸಿ ಜಾಡ್ ಸ್ವತಃ ಒದ್ದು ನಮ್ಮ ಚಂಡಿ ಚೂಟಿ ದಂಡಿರ ಮುಂಡ ಮೋಸಾಕ.
ಅವ್ರನ್ನೂ ಟ್ರೈ ಮಾಡೋಣ ಬಾ ಮಗ ಅವ್ರಿಗೆ.
ಆಯ್ತು, ನೀ ಎಷ್ಟು ಹಿಡಿತೇಡಿ ನಮಗೇನಿಲ್ಲ ಸರ. ಮೂವತ್ನಾಲ್ಕು ಇಪ್ಪತ್ತು.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. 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 ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಕಾಣುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಕಾಣುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ.
ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಜನರಾಣಿ, ಎಲ್ಲದೆ ನಿನ್ನ ಅರಮಣಿ, ಯಾವರ ರಾಜನ ಮಗಳ ನೀ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಜನರಾಣಿ, ಎಲ್ಲದೆ ನಿನ್ನ ಅರಮಣಿ, ಯಾವರ ರಾಜನ ಮಗಳ ನೀ. ಹುಡುಗಿ ಹೆಂಗರ ಬೆಳದಿಯ ನೀ, ಎಷ್ಟರ ಚಂದರಾದಿಯ ನೀ. ಹುಡುಗಿ ಹೆಂಗರ ಬೆಳದಿಯ ನೀ, ಎಷ್ಟರ ಚಂದರಾದಿಯ ನೀ. ರಿಗ ರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ಲಾಲ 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 ಲಾಲ.